ಪೂಜೆಗೆ ರಾಯರು ಒಪ್ಪಿ ಅನುಗ್ರಹಿಸಿದ್ದಾರೆ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆಯಲ್ಲೇ ರಾಯರು ಇದ್ದಾರೆ ಅನ್ನುವ ಸಾಕ್ಷಿಗಳು ನಿಮಗೆ ಬೇಕಾಗಿದ್ದರೆ, ಅಥವಾ ರಾಯರು ಯಾವ ರೀತಿ ಅನುಗ್ರಹ ಮಾಡಿದ್ದಾರೆ, ಅದಕ್ಕೆ ಏನೆಲ್ಲ ಸಾಕ್ಷಿಗಳು ನಮ್ಗೆ ಸಿಗುತ್ತೆ, ಇಲ್ಲ ಅನುಗ್ರಹ ಮಾಡಿರೋದಕ್ಕೆ ಏನೆಲ್ಲ ಸೂಚನೆಗಳು ನಮಗೆ ಗೊತ್ತಾಗುತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಆ ಅನುಗ್ರಹಿಸಿರುವಂಥ ಸೂಚನೆಗಳ ಬಗ್ಗೆ ನಿಮಗೂ ಅನುಭವಕ್ಕೆ ಬಂದಿರ್ಬೋದು ಈ ದಿನಗಳವರೆಗೂ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಓಂ ಶ್ರೀ ಗುರು Raghavendra ಯ ನಮಃ. ನಾನಿವತ್ತು ರಾಯರು ಏನಾದರೂ ನಿಮಗೆ ಅನುಗ್ರಹ ಮಾಡಿ ಅಥವಾ ರಾಯರು ನಿಮ್ಮ ಮನೇಲಿ ನೆಲೆಸಿದ್ರೆ, ನೀವೇನಾದ್ರು ರಾಯರು ಪೂಜೆನ ಮಾಡ್ತಾ ಇದ್ರೆ ಅಥವಾ ರಾಯರನ್ನ ನಿಮ್ಮ ಮನೇಲಿ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ರೆ ಮನೆಯಲ್ಲಿ ವಾತಾವರಣ ಯಾವ ರೀತಿ ಇರುತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಯಾವ ರೀತಿ ಏಳಿಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ನೀಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ರಾಯರು ಬಗೆಗಿನ ಮಾಹಿತಿಗಳು ಮತ್ತಷ್ಟು ನಿಮಗೆ ಸಿಗ್ತಾ ಹೋಗುತ್ತೆ ನೋಟಿಫಿಕೇಶನ್ ಮೂಲಕ. ಅದು ರಾಯರು ನಿಮ್ಗೆ ಏನಾದರೂ ಒಂದು ಕಷ್ಟದಲ್ಲಿದ್ದರೆ ಅದ್ರ ಬಗ್ಗೆ ರಾಯರು ಹತ್ರ ನೀವು ಹೇಳ್ಕೊತಾ ಇದ್ರೆ, ನಿಮ್ಮ ಕಷ್ಟದ ದಿನಗಳ ಬಗ್ಗೆ ರಾಯರು ಅಲ್ಲಿ ಕೇಳ್ಕೊತಾ ಇದ್ರೆ, ಪರಿಹಾರನ ನೀಡಬೇಕು ತಂದೆ ಅಂತ ನೀವೇನಾದ್ರು ಕೇಳ್ಕೊಂಡಿದ್ದೆ ಆದರೆ ರಾಯರು ನಿಮಗೆ ಯಾವ ರೀತಿ ಮಾಡಬೇಕು, ಹೇಗೆ ಹೋಗಬೇಕು, ಯಾವ ರೀತಿಲಿ ದಾರಿಲಿ ಹೋದರೆ ನಿಮಗೆ ಅದಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸೂಚನೆನ ಕೊಟ್ಟೇ ಕೊಡ್ತಾರೆ. ಅದು ಎಲ್ರಿಗೂ ಅನುಭವಕ್ಕೆ ಆಗೇ ಆಗಿರುತ್ತೆ. ರಾಯರು ಭಕ್ತರಾದಮೇಲೆ ಎಲ್ಲ ಸಮಸ್ಯೆಗಳಿಗೂ ಅದೇ ತಕ್ಷಣ ಪರಿಹಾರ ಸಿಗುತ್ತೆ ಅನ್ನೋದಲ್ಲ, ಅಂದರೆ ಟೈಮ್ಗೆ ಸಿಕ್ಕಿಲ್ಲ ಅಂದರೆ ಅದಾದಮೇಲೆ ಆ ಕಷ್ಟ ಪರಿಹಾರ ತಾನಾಗಿ ತಾನೇ ಆಗೋಗ್ಬಿಡುತ್ತೆ. ಅದು ನಮ್ಗೆ ಗೊತ್ತೇ ಆಗೋಲ್ಲ. ಕಷ್ಟ ಎಷ್ಟು ದೊಡ್ಡದಾಗಿ ಬಂದಿರುತ್ತೋ ಸುಲಭವಾಗಿ ಅದು ಕಳೆದೋಗ್ಬಿಡುತ್ತೆ. ಅದು ರಾಯರುನ ಮನೇಲಿಟ್ಟು ಪೂಜೆ ಮಾಡ್ತಿರೋರಿಗೆ ಗೊತ್ತಿರುತ್ತೆ ಹೇಗೆ ಏನು ಅಂತ. ಮೊದಲಿಗೆ ಜನಗಳೆಲ್ಲ ಹೇಳೋದು ರಾಯರುಗಳನ್ನ ಅಂದರೆ ಗುರುಗಳನ್ನ ಮನೇಲಿ ಇಡಬಾರ್ದು, ನಾನ್ ವೆಜ್ನ ತಿಂತಾರೆ, ಮನೇಲಿ ಅವ್ರನ್ನ ಇಟ್ಟು ಪೂಜೆನ ಮಾಡೋಕೆ ಹೋಗ್ಬಾರ್ದು ಅಂತ ಸಾಕಷ್ಟು ಜನರ ತಲೆಯಲ್ಲಿದೆ. ಅದು ನನಗೂ ಕೂಡ ಮೊದಲಿತ್ತು. ನಾವು ನಮ್ಮ ಮನೇಲಿ ಇಟ್ಟಾಗ ಅದೇ ರೀತಿ ಹೇಳಿದ್ರು. ಅಂದರೂ ನಾವು ಸ್ವಲ್ಪ ದಿವಸ ಇಡಬೇಕು ಅಂದ್ಕೊಂಡಿದ್ದವರು ನಮ್ಮ ಮೈಂಡ್ ಸೆಟ್ಟೇ ಚೇಂಜ್ ಆಗ್ಬಿಡ್ತು ಜನಗಳ ಮಾತು ಕೇಳಿದ್ಮೇಲೆ. ಓ ಇರ್ಬೋದೇನೋ ಬಿಡಪ್ಪ, ಏನಕ್ಕೆ ಸುಮ್ಮನೆ ತಂದುಬಿಟ್ಟು ಅದೇನೇನೋ ಆಗೋದು ಬೇಡ ಅಲ್ವಾ ಅಂತಂದ್ಬಿಟ್ಟು ಮಾಮೂಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಿದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರೆ ಸಾಕು, ನೀವೇನು ಮನೇಲಿ ಪೂಜೆನೇ ಮಾಡಿ ರಾಯರು ಮಠಕ್ಕೆ ಹೋಗ್ಬೇಕು ಅನ್ನೋದೇನಿಲ್ಲ. ನೀವು ವಾರ ವಾರನೂ ರಾಯರು ಮಠಕ್ಕೆ ಹೋಗಿ ರಾಯರು ದರ್ಶನ ಪಡ್ಕೊಂಡು ನೀವು ಕೇಳ್ಕೊಂಡಿದ್ದು ನೆರವೇರೇ ಇರುತ್ತೆ. ಅದು 100% ನಿಜ. ಒಳ್ಳೇದಾಗಿರ್ಬೋದು, ಅಥವಾ ನೀವು ಏನಾದ್ರು ಒಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀರಾ, ಹೊಸ ಕೆಲಸನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಬಗ್ಗೆ ನೀವು ಕೇಳಿದ್ರೆ ರಾಯರು ಅದಾಗುತ್ತೆ ಅಂತಂದರೆ, ಒಬ್ರೊಬ್ರು ಅಂತಾರೆ ಹೂ ಪ್ರಸಾದ ಕೊಡಲ್ಲ ರಾಯರು, ನಾವು ಎಷ್ಟೇ ಕೇಳ್ಕೊಂಡ್ರು ಕೊಡಲ್ಲ, ಏನಕ್ಕೆ ಕೊಡಲ್ಲ, ಇಲ್ಲ ಬೇರೆಯವ್ರಿಗೆಲ್ಲ ಕೊಡ್ತಾರೆ ಅಂತ ಹೇಳ್ತಾರೆ. ಅದು ಹೂ ಪ್ರಸಾದ ಕೊಟ್ಟಿಲ್ಲ ಅಂದಿದ ತಕ್ಷಣ ನಮ್ಮ ಮೇಲೆ ರಾಯರು ಅನುಗ್ರಹ ಮಾಡಲ್ಲ ಅಂತಲ್ಲ. ಹೂ ಪ್ರಸಾದ ಕೊಟ್ಟಿಲ್ಲ ಅಂದರೆ ಕೆಲವೊಬ್ರು ಕೊಡ್ಬೋದು, ಅಂದರೆ ಆ ಟೈಮ್ಗೆ. ಅಂದರೆ ಇವಾಗ ನೀವೇನೋ ಒಂದು ಬೇಡಿಕೆನ ಇಟ್ಟಿದ್ದೀರ ಅಂದರೆ ಅದು ಬೇಗ ಆಗುತ್ತೆ ಅನ್ನೋದಾದರೆ ರಾಯರು ಪಟ್ಟಂತ ಹೂ ಪ್ರಸಾದನ ಕೊಡ್ತಾರೆ. ಇಲ್ಲ ಅದು ಸದ್ಯದಲ್ಲಿ ಆಗಲ್ಲ ಅಂದರೆ ಇನ್ನೂ ತಡವಾಗುತ್ತೆ, ಇನ್ನೂ ಟೈಮ್ ಬಂದಿಲ್ಲ, ಅದಕ್ಕೆ ಅದು ನೆರವೇರ್ಸೋಕ್ಕೆ ಇನ್ನೂ ಟೈಮ್ ಬಂದಿಲ್ಲ ನಿಮ್ಮ ಜೀವನದಲ್ಲಿ ಅನ್ನೋದಾದರೆ ರಾಯರು ಹೂ ಪ್ರಸಾದನ ಕೊಡಲ್ಲ. ಅದು ಅನುಭವ ನನಗೂ ಆಗಿದೆ, ನನ್ನ ಎಕ್ಸ್ಪೀರಿಯನ್ಸ್ ಮೂಲಕನೇ ನಾನು ನಿಮಗೆ ತಿಳಿಸ್ತಾ ಇರೋವಂಥದ್ದು. ಅದೇ ರೀತಿ ನೀವು ಯಾವ್ದಾದ್ರು ಒಂದು ಕೆಲಸದ ಬಗ್ಗೆ ಕೇಳೋಕೆ ಹೋದರೂ ಕೂಡ ರಾಯರು ಆ ಟೈಮ್ಗೆ ಆಗುತ್ತೆ ಅಂತಂದರೆ ಅವರು ಹೂ ಪ್ರಸಾದ ಕೊಡದೇ ಇದ್ರೂ ಕೂಡ ಅದು ಯಾವುದೋ ಒಂದು ರೂಪದಲ್ಲಿ ಮಾಡಿಬಿಡ್ತಾರೆ. ಅದು ನಮಗೆ ಗೊತ್ತೇ ಆಗಲ್ಲ, ಹೌದಾ ಇಷ್ಟು ಬೇಗ ಆಗೋಯ್ತಾ ಈ ಕೆಲಸ ಅನ್ನೋದು ನಮಗೆ ಆಶ್ಚರ್ಯ ಆಗುತ್ತೆ. ಅಕಸ್ಮಾತ್ ಆಗಲ್ಲ ಅಂದರೆ ಅದರೊಂದು ಅಡೆತಡೆ ಬರ್ಬೋದು, ಅಥವಾ ರಾಯರು ಸೂಚನೆ ಕೊಡ್ಬೋದು.
ಆ ಥರ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ನಾನೊಂದು ವ್ಲಾಗ್ನೂ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅನ್ನೋರು ಬೇಕಾದ್ರೆ ಹೋಗಿ ನೋಡ್ಕೋಬೋದು, ಇಲ್ಲಾಂದರೆ ಇಲ್ಲೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನೊಂದ್ಸತಿ ಚೆಕ್ ಮಾಡಿ. ನನ್ನ ಜೀವನದಲ್ಲಿ ಯಾವಾಗ ರಾಯರ ಮೇಲೆ ಭಕ್ತಿ ಬಂತು, ಯಾವಾಗ ಸ್ಟಾರ್ಟ್ ಆಯಿತು ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಆ ಘಟನೆ ನಡೆದ ಮೇಲೇ ನಾನು ರಾಯರನ್ನ ನಂಬಿರೋ ಅಂಥದ್ದು. ಅಂದರೆ ಮೊದಲೇನು ನಂಬ್ತಿದ್ದೆ, ಮತ್ತೆ ಮಧ್ಯದಲ್ಲಿ ಬಿಟ್ಟೆ, ಮತ್ತು ಗುರುವಾರನೂ ನಾನ್ ವೆಜ್ ತಿಂತಿದ್ದೆ, ಆ ಥರ ಎಲ್ಲ ಆಗಿತ್ತು. ಮತ್ತು ಇವಾಗ ಯಾವಾಗ ಆ ಘಟನೆ ನಡೀತು ನನ್ನ ಲೈಫಲ್ಲಿ, ಆ ಘಟನೆಯಿಂದಲೇ ನಾನು ರಾಯರ ಮೇಲೆ ಮತ್ತೆನೇ ಪೂಜೆನ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿರೋ ಅಂಥದ್ದು. ಅದೇ ರೀತಿ ನಿಮ್ಮ ಬೇಡಿಕೆಯನ್ನು ನೆರವೇರಲ್ಲ ಅನ್ನೋದಾದರೆ ರಾಯರು ಮನೇಲಾಗಿರ್ಬೋದು, ದೇವಸ್ಥಾನದಲ್ಲಿ ಅವರು ಸೂಚನೆ ಕೊಟ್ಬಿಡ್ಬೋದು ಆಗಲ್ಲ ಅಂತ. ಎಡಗಡೆಯಿಂದ ಉಪ್ರಸಾದ ಆಗಿರ್ಬೋದು, ತುಳಸಿ ಬೀಳೋದಾಗಿರ್ಬೋದು, ಅಥವಾ ನಿಮಗೆ ಬೇರೆ ರೀತಿ ಕನಸಲ್ಲಿ ಕಾಣಿಸೋದಾಗಿರ್ಬೋದು, ಇಲ್ವ ದೀಪ ಬೆಳಗ್ತಿರ್ಬೇಕಾದ್ರೆ ಆರೋಗಿರೋದಾಗಿರ್ಬೋದು ಆರತಿ, ಆ ಥರ ಸುಮಾರು ಘಟನೆಗಳು ನಡೆದಿದ್ದಾವೆ ಕೆಲವೊಬ್ಬರು ಲೈಫಲ್ಲಿ. ಅಂದರೆ ನನ್ನ ಲೈಫಲ್ಲೂ ಆಗಿದ್ದಾವೆ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇರೋಂಥದ್ದು. ಇನ್ನು ರಾಯರು ಅನುಗ್ರಹ ಆಗಿದೆ, ರಾಯರು ನಮ್ಮ ಜೊತೆಲೇ ಇದ್ದಾರೆ ಅನ್ನೋದಕ್ಕೆ ನಾವು ಎಷ್ಟು ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ಮನೇಲೇ ಇಟ್ಕೊಂಡು ರಾಯರು ಮಠಕ್ಕೆ ಹೋಗ್ತೀವಿ, ಉಪವಾಸ ಇರ್ತೀವಿ, ಆದರೂ ನಮಗೇನು ಪ್ರಯೋಜನ ಇಲ್ಲ, ನಮಗೇನು ಅನುಗ್ರಹನೇ ಮಾಡ್ತಿಲ್ಲ ಅಂದರೆ ನಿಮ್ಮ ಕಷ್ಟ ಕಳೆಯೋದಕ್ಕೆ ಇನ್ನೂ ಟೈಮ್ ಬಂದಿಲ್ಲ, ಟೈಮ್ ಕೂಡಿ ಬಂದಿಲ್ಲ ಅಂತ ಅರ್ಥ ಬಿಟ್ಟರೆ ಇನ್ನೇನು ಇಲ್ಲ. ಅಲ್ಲಿವರೆಗೂ ರಾಯರು ಇದ್ದಾರೆ ಅಂತಲೇ ನಂಬಬೇಕು. ರಾಯರು ಬೇರೆ ಕಷ್ಟ, ಆ ಕಷ್ಟದ ಮುಂದೆ ಇನ್ನೂ ಬೇರೆ ಕಷ್ಟ ಬರೋದಕ್ಕೂ ಅವರು ಬಿಡೋದಿಲ್ಲ. ಆ ಕಷ್ಟನ ಸಮಯ ಬಂದಾಗಲೇ ರಾಯರು ಕಳೆಯುವಂಥದ್ದು ಮತ್ತು ಅದನ್ನ ಪರಿಹಾರ ಮಾಡುವಂಥದ್ದು. ಇನ್ನು ನಿಮ್ಮ ಮನೇಲಿ ತುಂಬ ತುಂಬಾ ಪ್ರಶಾಂತವಾಗಿರುತ್ತೆ. ಮತ್ತು ರಾಯರು ನೆಲೆಸಿರೋ ಮನೇಲಂತೂ ಯಾವ ರೀತಿ ಇರುತ್ತೆ ಅಂದರೆ ಪಾಸಿಟಿವ್ ಇರುತ್ತೆ. ನಿಮ್ಗೆ ಯಾವುದೇ ಒಂದು ಕಷ್ಟ ಇರ್ಬೋದು, ಮನಸ್ಸಲ್ಲಿ ಏನೋ ಒಂದು ಆನಂದ, ಖುಷಿ, ಹೇಳ್ಕೊಳಕ್ಕಾಗದೇ ಇರೋಂಥ ಸಂತೋಷ ಇರುತ್ತೆ. ಅದು ಅನುಭವಿಸೋರಿಗೆ ಗೊತ್ತು, ಅದು ಮಾತಲ್ಲಿ ಹೇಳಿ ತೋರಿಸೋದಕ್ಕೆ ಬರೋದಿಲ್ಲ. ಅದು ಯಾರಿಗೆಲ್ಲ ಅನುಭವಕ್ಕೆ ಬಂದಿರುತ್ತೋ ಅವ್ರಿಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ ಹೇಗೆ ಏನು ಅಂತ ಹೇಳ್ಬಿಟ್ಟು. ಮತ್ತು ಅವ್ರ ಮನೇಲಿ ಅಂದರೆ ದುಡ್ಡಿಗೆ ಕಮ್ಮಿ ಇರ್ಬೋದು, ಒಂದು ತೂಟಕ್ಕಾಗಿರ್ಬೋದು, ಬಟ್ಟೆಗಾಗಿರ್ಬೋದು, ಕಮ್ಮಿ ಮಾಡೋದೇ ಇಲ್ಲ ರಾಯರು ಇರೋ ಮನೇಲಂತೂ. ವಿದ್ಯಾಬುದ್ಧಿಗೂ ಅಷ್ಟೇನೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮನೇಲಿ ಎಲ್ಲರ ಮನೇಲೂ ಕಷ್ಟ ಇದ್ದಿದ್ದೆ, ಯಾರ ಮನೇಲಿಲ್ಲ. ರಾಯರೂ ಅಷ್ಟೇ ಅಲ್ವಾ, ಕಷ್ಟದ ಜೀವನನ ನಡೆಸೇನೆ ಅವರೂ ನಮ್ಮಂಥ ಮಾನವರು ಯಾವ ರೀತಿ ಜೀವನನ ನಡೆಸ್ತಾರೋ ಅವರು ಅದೇ ರೀತಿ ನಡೆಸಿ ಕಷ್ಟ ಸುಖಗಳನ್ನೆಲ್ಲ ನೋಡಿರೋ ಅಂಥವ್ರು. ಅಂಥದ್ರಲ್ಲಿ ನಾವ್ಯಾವ ಲೆಕ್ಕ ಅಲ್ವಾ? ಕಷ್ಟ ಎಲ್ರಿಗೂ ಇರುತ್ತೆ, ಪರಿಹಾರ ಮಾಡ್ಕೋಬೇಕು ಅಷ್ಟೇನೆ. ಅದೂ ಅಷ್ಟೇ, ಅದು ಕಷ್ಟ ಈಗಿರುತ್ತೆ, ನಾಳೆನೂ ಇರುತ್ತೆ ಅನ್ನೋಕೆ ಹೇಳೋದಕ್ಕೆ ಬರೋದಿಲ್ಲ ಅಲ್ವಾ? ಇವತ್ತಿರೋ ಸಿಚುವೇಶನು ನಾಳೆನೂ ಇರೋದಿಲ್ಲ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇನೆ. ರಾಯರು ನಂಬಬೇಕು. ಮೊದಲಿಗೆ ನಾನು ಹೇಳೋದೇನಂತಂದರೆ, ರಾಯರು ಅನುಗ್ರಹನೇ ಮಾಡಿಲ್ಲ, ಅನುಗ್ರಹನೇ ಮಾಡಿಲ್ಲ, ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಅನ್ನೋದ್ರಲ್ಲೇ ಇದ್ಬಿಟ್ರೆ ನೀವು ಅದು ಸಾಧ್ಯನೇ ಆಗೋದಿಲ್ಲ. ರಾಯರು ನಂಬಿದ್ದೀರಾ, ರಾಯರ ಮೇಲೆ ಬಿಟ್ಬಿಡಿ ಎಲ್ಲನೂ. ನೀವೇನೇನು ಅಂದ್ಕೊಂಡಿದ್ದೀರಾ ಅದನ್ನ ಕೇಳಿ ರಾಯರನ್ನ. ರಾಯರೇ ನೀವು ಕೊಡಲೇಬೇಕಿದ್ನ, ಇಷ್ಟು ದಿವಸದೊಳಗಡೆ ಆಗಲೇಬೇಕು ರಾಯರೇ ಅಂತ ನೀವು ಕುತ್ಕೋಬೇಕು ಪಟ್ಟಿಡ್ದು. ಆವಾಗ ರಾಯರು ಕೊಟ್ಟೆ ಕೊಡ್ತಾರೆ. ಇವಾಗ ಒಂದು ಮಗು ಯಾವ ರೀತಿ ಆಟ ಮಾಡಿ ಕುತ್ಕೊಳ್ಳುತ್ತೋ ಅಪ್ಪ ಅಮ್ಮನ ಹತ್ರ, ಇದು ಬೇಕೇ ಬೇಕು ನನಗೆ ತಗೊಳ್ಳೇಬೇಕು ಅಂತ, ಯಾವುದೇ ಒಂದು ಆಟ ಸಾಮಾನಾಗಿರ್ಬೋದು, ಯಾವುದೇ ಒಂದು ವಸ್ತು ಆಗಿರ್ಬೋದು, ಅವಾಗ ಅಪ್ಪ ಅಮ್ಮ ಮಗು ಆಟ ಮಾಡುತ್ತೆ, ಅಳುತ್ತೆ, ಸಮಾಧಾನ ಮಾಡೋಷ್ಟು ಮಾಡ್ತಾರೆ. ಆಗಲಿಲ್ಲ ಅಂದರೆ ಅದನ್ನ ಅವ್ರಿಗೆ ಎಷ್ಟೇ ಕಷ್ಟ ಆದರೂ ಕೊಡ್ಸೇ ಕೊಡಿಸ್ತಾರಲ್ವ, ನಮ್ಮ ಮಗು ಚೆನ್ನಾಗಿರಲಿ ಅಂತ. ಅದೇ ರೀತಿ ರಾಯರಿಗೂ ಅಷ್ಟೇ, ನಾವು ಮಕ್ಕಳೇ, ಮಗು ಚೆನ್ನಾಗಿರಬೇಕು ಅಂತ ರಾಯರು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ನಮಗೆ ಅನುಗ್ರಹನ ಮಾಡೇ ಮಾಡ್ತಾರೆ. ಅಂದರೆ ನಮಗೆ ಅಪನಂಬಿಕೆ ಇರಬಾರ್ದು, ನಂಬಿಕೆ ಇಡಬೇಕು. ಯಾವಾಗ ನೀವು ಮನಸ್ಸಿಂದ ರಾಯರನ್ನ ನಂಬ್ತೀರೋ ಆವಾಗಲೇ ಇದೆಲ್ಲ ಸಾಧ್ಯ ಆಗುವಂಥದ್ದು. ಅಲ್ಲಿ ತನಕ ರಾಯರು ಯಾವುದೇ ರೀತಿ ಅನುಗ್ರಹ ಮಾಡಲ್ಲ. ಮತ್ತು ನೀವು ಅಂದ್ಕೊಂಡಿರೋ ಕೆಲಸಗಳು ಎಷ್ಟು ಬೇಗ ಸಲೀಸಾಗುತ್ತೆ ಅಂದರೆ, ನೀವು ಯಾವುದೇ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ರಾಯರೇ ನಂಗೆ ದಾರಿ ತೋರಿಸಿ, ರಾಯರೇ ನಂಗೆ ಒಂಚೂರು ಅರ್ಥ ಆಯ್ತಿಲ್ಲ, ಏನು ಮಾಡ್ಬೇಕು ಏನು ಅಂತ ಕೇಳಿ ನೋಡಿ. ನೀವು ನಂಬಿಕೆ ಇಟ್ಟು ಒಂದೇ ಮನಸ್ಸಿಂದ ಕೇಳಬೇಕು. ನೀವು ಯಾವುದೇ ರೀತಿ ಪೂಜೆ ಮಾಡದೇ ಇರೋ ನೀವು ರಾಯರನ್ನ ನೆನೆಸ್ಕೊಂಡು ನೀವು ಕೇಳ್ಕೊಂಡಿದ್ದೆ ಆದರೆ ಅದಕ್ಕೊಂದು ದಾರಿ ಪಟ್ಟ ಅಂತ ತೋರಿಸೇ ತೋರಿಸ್ತಾರೆ ರಾಯರು. ಏನಕ್ಕೆ ತೋರಿಸಲ್ಲ, ತೋರಿಸೇ ತೋರಿಸ್ತಾರೆ. ಅದೆಲ್ಲ ನಿಮ್ಮ ನಂಬಿಕೆ ಮೇಲೆ ಬಿಟ್ಟಿರೋವಂಥದ್ದು. ಮೊದಲಿಗೆ ನೀವು ನಂಬಿ ಎಷ್ಟು ನಂಬ್ತೀರೋ ಅಷ್ಟು ನಿಮಗೆ ರಾಯರು ಅನುಗ್ರಹ ಮಾಡ್ತಾರೆ, ನಿಮ್ಮ ಕಷ್ಟಕ್ಕೆ ಪರಿಹಾರ ಮಾಡ್ತಾರೆ, ನಿಮ್ಮ ಜೊತೆಲೇ ಇದ್ದು ನಿಮ್ಮನ್ನ ನೆರಳಾಗಿ ಕಾಯ್ದೇ ಕಾಯ್ತಾರೆ ರಾಯರು. ಇದಂತೂ ನಾನು ಹೇಳೋದಕ್ಕೆ ಇಷ್ಟಪಡೋವಂಥದ್ದು. ಇನ್ನು ರಾಯರನ್ನ ಯಾರೆಲ್ಲ ಮನೇಲಿ ಪೂಜೆ ಮಾಡಿಲ್ಲ ಅನ್ನೋರು, ಇಷ್ಟ ಇರುತ್ತೆ ಆದರೆ ಮನೇಲಿ ಬಿಡೋಲ್ಲ ಅನ್ನೋರು, ನೀವು ಮಠಕ್ಕೆ ಹೋಗ್ಬಿಟ್ಟು ನೀವು ಪೂಜೆನ ಮಾಡ್ಬೋದು. ವಾರ ವಾರನೇ ಮಠಕ್ಕೆ ಹೋಗಿ ರಾಯರ ದರ್ಶನನ ಪಡ್ಕೊಂಡು ಬನ್ನಿ, ಅದು ಸಾಕು. ನೀವು ಮನೇಲೇ ರಾಯರು ಪೂಜೆನ ಮಾಡಿ ಸೇವೆನ ಮಾಡಿ ಅಂತ ನಾನು ಹೇಳಲ್ಲ. ಮನೇಲಿ ಮಾಡದೇ ಇದ್ರೂ ಮಠಕ್ಕೆ ಹೋಗಿ ಬನ್ನಿ ವಾರ ವಾರನೂ. ನಿಮ್ಗೆ ಯಾವಾಗ ಸಾಧ್ಯ ಆಗುತ್ತೋ ಅವಾಗ ಹೋಗ್ಬಿಟ್ಟು ಬನ್ನಿ, ನೀವು ಕೇಳ್ಕೊಂಡು ಬನ್ನಿ, ನಿಮ್ಮ ಪಕ್ಕ ನಿಮ್ಮ ಕೆಲಸ ಆಗೇ ಆಗುತ್ತೆ, ಆಗ್ದೇ ಇರಲ್ಲ. ಇನ್ನು ಮನೇಲಿ ಅದೆಲ್ಲ ಆದಮೇಲೆ ರಾಯರು ಕನಸಲ್ಲಿ ಬರ್ಬೋದು, ಅಥವಾ ಮನೆ ಹತ್ರ ನಿಮಗೆ ಹಸುಗಳು, ಪ್ರಾಣಿಗಳು, ಆ ಥರ ಸುಮಾರು ಘಟನೆಗಳು ನಿಮಗೆ ನಡೀಬೋದು. ಮತ್ತು ನೀವು ಅಂದ್ಕೊಂಡಿರೋ ಕೆಲಸ ಪಟಾಪಟ ಅಂತ ಆಗುತ್ತೆ. ಅದು ಇವಾಗ ನೀವು ಆಗಲ್ಲ ಅಂದ್ಕೊಂಡಿರ್ತೀರ, ಅದು ಆಗೇ ಬಿಡುತ್ತೆ. ಆ ಥರ ಎಲ್ಲ ಸೂಚನೆಗಳನ್ನ ರಾಯರು ಕರುಣಿಸ್ಬಿಡ್ತಾರೆ. ಒಟ್ಟಿನಲ್ಲಿ ಆ ಟೈಮ್ಗೆ ರಾಯರು ಆ ಕಷ್ಟನ ಕಳೆಯೋದಕ್ಕೆ ಸಾಧ್ಯ ಇಲ್ಲ, ಇನ್ನೂ ಆ ಟೈಮುಗಳಿಗೆ ಬಂದಿಲ್ಲ ಅಂದರೆ ನಿಮಗೆ ಧೈರ್ಯನೂ ಕೊಟ್ಬಿಡ್ತಾರೆ ಆ ಕಷ್ಟ ಎದುರಿಸೋಕ್ಕೆ. ಇನ್ನೂ ಕಷ್ಟ ಇದೆ ನಿನ್ನ ಜೀವನದಲ್ಲಿ ಇದೆ, ಇನ್ನೂ ಅದಕ್ಕೆ ಸಮಯ ಬಂದಿಲ್ಲ ಅನ್ನೋದಾದರೆ ಆ ಕಷ್ಟನ ಮೆಟ್ಟಿ ನಿಲ್ಲೋದಕ್ಕೂ ನಮ್ಗೆ ಧೈರ್ಯ ಕೊಟ್ಬಿಡ್ತಾರೆ. ಅದು ಒಳಗಡೆಯಿಂದನೇ ಅವ್ರು ಕೊಟ್ಬಿಡ್ತಾರೆ. ಅದು ಹೇಗೆ ಏನು ಅಂತ ರಾಯರು ಭಕ್ತರಿಗೆ ಗೊತ್ತಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನೀವು ರಾಯರನ್ನ ನಂಬಿದ್ದೀರ, ನಂಬಿ ಅಷ್ಟೇನೆ. 100% ನೀವು ಅಂದ್ಕೊಂಡಿರೋ ಕೆಲಸ ಆಗೇ ಆಗುತ್ತೆ, ನಂಬಿಕೆ ಇಟ್ಟು ಮಾಡಬೇಕು ಅಷ್ಟೇನೇ, ಇನ್ನೇನೂ ಇಲ್ಲ. ಇದಿಷ್ಟು ಸೂಚನೆಗಳನ್ನ ಕೂಡ ರಾಯರು ಕೊಡ್ತಾರೆ, ಯಾವುದೋ ಒಂದು ರೂಪದಲ್ಲಿ ಕಳೆದೇ ಕಳೀತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you for watching.